ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ.
ನರ್ಕ ಕೀಳ್ಸಿ ನಾಲ್ಗೆ ಸೀಳ್ಸಿ, ನರ್ಕ ಕೀಳ್ಸಿ ನಾಲ್ಗೆ ಸೀಳ್ಸಿ, ಬಾಯಿ ಹೊಲ್ಸಾಕಿದ್ರೂನು ಮೂಗಲ್ ಕನ್ನಡ ಪದ ಆಡ್ತೀನಿ ನನ್ನ ಮನ್ಸನ್ ನೀ ಕಾಣೆ. ಕನ್ನಡಿಗರು ಜೋರಾಗಿ ಹೇಳಿ, ನಾವೆಲ್ಲರೂ ನಾವೆಲ್ಲರೂ ನಾವೆಲ್ಲರೂ.
ನಮಸ್ತೆ ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಸೊ ಇವತ್ತಿನ ವಿಡಿಯೋ ನಮ್ಮ ಕಾಲೇಜಿನಲ್ಲಿ ನಾವು ಹೇಗೆ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿವಿ ಅಂತಕ್ಕಂಥದ್ದನ್ನ ನಾವು ತೋರಿಸ್ತಾ ಇದ್ದೀನಿ. ಪ್ರಿಪ್ರೇಷನ್ ಹಿಡಿದು ಎಂಡಿಂಗ್ವರೆಗೂ ಏನೇನು ಫಂಕ್ಷನ್ ಆಯಿತು, ಹೇಗೆ ಆಯಿತು ಅಂತಕ್ಕಂಥ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಈ ಥರದಲ್ಲಿ ಫಂಕ್ಷನನ್ನು ಅರೇಂಜ್ ಮಾಡಿದ್ದಂಥದ್ದು ಒಂದು ಸಿಂಪಲ್ಲಾಗಿ ಅರೇಂಜ್ ಮಾಡಿದ್ವಿ. ಸೊ ಒಂದು ಬಲೂನ್ ಡೆಕೋರೇಷನನ್ನು ಮಾಡೋ ಮುಖಾಂತರವಾಗಿ ನಾವು ಆ ಫ್ಲ್ಯಾಗಿಗೆ ಈ ಡೆಕೋರೇಷನ್ ಸಿಂಪಲ್ ಆಗಿದ್ದರೂ ತುಂಬ ಅದ್ಧೂರಿಯಾಗಿ ಕಾಣೋಂಗೆ ನಾವು ಆ ಡೆಕೋರೇಷನನ್ನು ಮಾಡಿದ್ವಿ. ಗೊತ್ತಿದೆ, ಒಂದು ಕೆಂಪು ಮತ್ತು ಹಳದಿ ಬಾವುಟದ ಒಂದು ಸಂಕೇತವಾಗಿ ಬಲೂನು ಸಹ ಅದೇ ಕಲರಲ್ಲಿ ತಗೊಂಡಿದ್ದಂಥದ್ದು ನಾವು. ನೋಡಿ, ಈ ಥರನಲ್ಲಿ ಡೆಕೋರೇಷನನ್ನು ನಾವೇ ಎಲ್ಲರೂ ಸೇರಿ ಮಾಡಿದ್ದಂಥದ್ದು. ನೋಡಿ, ಈ ರೀತಿಯಾಗಿ ಕೆಲವು ಬಂಡ್ಸ್ಗಳನ್ನು ತಂದಿದ್ವಿ, ಬಲೂನ್ಗಳನ್ನು ತಂದಿದ್ವಿ. ನೋಡಿ, ಈಗ ಬಂಡ್ಸ್ಗಳನ್ನು ನಮ್ಮ ಕಾಲೇಜಿನ ಗ್ರೌಂಡಲ್ಲಿ ಸುತ್ತಲೂ ಸಹ ಎಲ್ಲದನ್ನು ಕಟ್ಟಿವಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಂಥದ್ದು, ಅಲ್ಲಲ್ಲೇ ಬಾವುಟಗಳನ್ನು ಕಟ್ಟಿದ್ದಂಥದ್ದು ನೋಡ್ತಾ ಇದ್ದೀರಾ ನೀವು. ಸೊ ಇದಕ್ಕೆಲ್ಲ ನಮ್ಮ ಕಾಲೇಜಿನ ಎಲ್ಲ ಸಿಬ್ಬಂದಿಗಳ ಸಹಕಾರ ಇತ್ತು ಇತ್ತು. ನೋಡಿ, ಈ ಥರನಾಗಿ ನಾವು ಅವತ್ತು ರಾತ್ರಿನೇ ಮೂವತ್ತೊಂದನೇ ತಾರೀಕು ರಾತ್ರಿನೇ ಎಲ್ಲದನ್ನು ಸಿದ್ಧತೆಯನ್ನು ಮಾಡಿಕೊಂಡಿದ್ದಂಥದ್ದು ನೋಡ್ತಾ ಇದ್ದೀರಾ ನೀವು. ಸೊ ಅಲ್ಲಿ ಎಲ್ಲ ಬಂಡ್ಸ್ಗಳನ್ನು, ಬಾವುಟಗಳನ್ನು ಎಲ್ಲವನ್ನು ತೊಗೊಂಬಂದು ಮೊದಲೇ ಎಲ್ಲವನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು, ಆನಂತರದಲ್ಲೆಲ್ಲ ಕಟ್ಟಿ ಆನಂತರದಲ್ಲಿ ಅಲ್ಲಿ ಒಂದು ಗ್ರೀನ್ ಕಾರ್ಪೆಟನ್ನು ಹಾಸಕ್ಕೆ ಹೇಳಿದ್ವಿ. ಹಾಸಿದ್ರು ರೆಡ್ ಕಾರ್ಪೆಟು, ಗ್ರೀನ್ ಕಾರ್ಪೆಟು, ಯಾವುದೇ ಸ್ಟೇಜ್ ಹಾಕಿರಲ್ಲ, ಸಿಂಪಲ್ಲಾಗಿ ಮಾಡಿದ್ವಿ ಸಲ. ನೋಡಿ, ಫೈನಲಿ ಬಲೂನ್ ಎಲ್ಲವನ್ನು ಮಾಡಿ ಡೆಕೋರೇಟಿವ್ ಮಾಡಿ ಒಂದು ಆರ್ಚ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಫ್ಲ್ಯಾಗು, ಒಂದು ಸುಮಾರು ದೊಡ್ಡದಾಗಿರ್ತಕ್ಕಂಥ ಒಂದು ಫ್ಲ್ಯಾಗ್, ಒಂದು ಫ್ಲೆಕ್ಸ್ ಏನೇ ಬರುತ್ತಲ್ಲ ಅಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ಫ್ಲ್ಯಾಗನ್ನು ತರಿಸ್ಬಿಟ್ಟು ಮಧ್ಯಕ್ಕೆ ಫ್ಲ್ಯಾಗ್ ಹಾಕ್ಸ್ಬಿಟ್ಟು ಸುತ್ತಲೂ ಸಹ ಬಲೂನ್ ಡೆಕೋರೇಷನ್ ಮಾಡಿದ್ವಿ. ಮಧ್ಯಕ್ಕೆ ಒಂದು ಟೇಬಲ್, ಈ ಟೇಬಲ್ ಮೇಲಕ್ಕೆ ಭುವನೇಶ್ವರಿ ತಾಯಿಯ ಫೋಟೋವನ್ನು ಇಡ್ತಕ್ಕಂಥದ್ದು. ಈ ರೀತಿಯಾಗಿ ಒಂದಿಷ್ಟು ಡೆಕೋರೇಷನನ್ನು ಮಾಡಿದ್ವಿ. ನೋಡಿ, ಫೈನಲ್ ಟಚ್ ಆಗಿ ಈ ರೀತಿ ಕಾಣ್ತಾ ಇದೆ. ಒಂದು ಹೆಂಗೆ ಕಾಣ್ತಾ ಇದೆ ನೋಡಿ, ಸಿಂಪಲ್ ಆಗಿದ್ದು ಅದ್ದೂರಿಯಾಗಿ ಕಾಣ್ತಾ ಇದೆ. ನೀವು ಇನ್ನು ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ ಕೆಲವರು ಮಾಡಿರ್ತಾರೆ, ಇನ್ನು ನವೆಂಬರ್ ಪೂರ್ತಿ ಮಾಡ್ತಿರ್ತಾರೆ. ಸೊ ಅಂಥವ್ರು ಕೆಲವರು ಈ ಥರದಲ್ಲಿ ಸಿಂಪಲ್ ಆಗು ಕೆಲವೊಂದು ರೀತಿಯಲ್ಲಿ ಡೆಕೋರೇಷನನ್ನು ಮಾಡಿಸ್ಬೋ ಮಾಡ್ಬೋದು. ನೋಡಿ, ಈ ಥರ ಫೈನಲ್ ಆಗಿ ಈಗ ಫೋಟೋವನ್ನು ಕೂರಿಸ್ತಾ ಇದೀವಿ. ನೋಡಿ, ಕೂರಿಸಿದ್ದೀವಿ. ಈ ರೀತಿಯಾಗಿ ಫೈನಲ್ ಆಗಿ ಕಾಣುತ್ತೆ ನೋಡಿ. ಮಧ್ಯದಲ್ಲಿ ಫೋಟೋ ಸಿಂಪಲ್ ಆಗಿರ್ತಕ್ಕಂಥದ್ದು. ಆ ಕಡೆ ಈ ಕಡೆ ಎಲ್ಲ ಹೂವಿನ ಕುಂಡೆಗಳನ್ನು ಇಟ್ಟು ನಾವು <clears throat> ಮಾರ್ಕೆಟಲ್ಲಿ ಹೂವುಗಳನ್ನು ತಂದು ಒಂದು ಸ್ವಲ್ಪ ಅಲಂಕಾರಗಳನ್ನು ಮಾಡಿ ಆ ತಾಯಿ ಫೋಟೋಕ್ಕೆ ಒಂದು ಹಾರವನ್ನು ಹಾಕ್ಬಿಟ್ಟು ಬಾಳೆಕಂದನ್ನು ಕಟ್ಟಿ ನೋಡಿ ಈ ರೀತಿಯಾಗಿ ಫೈನಲ್ ಆಗಿ ಒಂದು ಡೆಕೋರೇಟಿವ್ ಆಗಿದೆ. ನೋಡಿ, ಪೂಜೆನೂ ಸಹ ಆಗಿದೆ, ದೀಪನೂ ಹಚ್ಚಿದ್ದೇವೆ, ದೀಪಾವಳಿ ಕಂಬ ತಂದು. ಸೊ ಈ ರೀತಿಯಾಗಿ ಸಿಂಪಲ್ ಆಗಿರ್ತಕ್ಕಂಥ ಡೆಕೋರೇಷನ್ ಮಾಡಿದ್ದು. ಇದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇರ್ತಕ್ಕಂಥ ಕನ್ನಡ ನಾಡು ನುಡಿಯ ಬಗ್ಗೆ ಒಂದಿಷ್ಟು ಹೆಮ್ಮೆ ಪಡುವಂತಹ ದಿನ. ನಾವು ಕನ್ನಡಿಗರಾಗಿ ಈ ಹಬ್ಬವನ್ನು ಆಚರಣೆ ಮಾಡಲೇಬೇಕು. ನವೆಂಬರ್ ಪೂರ್ತಿ ಆಚರಣೆ ಮಾಡ್ತಾರೆ. ಸೊ ನಾವು ಒಂದನೇ ತಾರೀಕೆ ನಾವು ಕನ್ನಡ ರಾಜ್ಯೋತ್ಸವನ ಶಾಲಾ ಕಾಲೇಜುಗಳೆಲ್ಲ ಆಚರಣೆ ಮಾಡಬೇಕು ಅನ್ನೋದು ನಿಯಮ. ಸೊ ಅದರಿಂದ ನಾವು ಈ ಥರ ಅದ್ಧೂರಿಯಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದಂತಹ ಅದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹೀಗೆ ಕನ್ನಡ ನಾಡು ಒಂದು ಅಖಂಡ ಕರ್ನಾಟಕವಾದಂತಹ ಒಂದು ಸವಿನೆನಪು ಇದು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮ್ಮ ಕರ್ನಾಟಕ ಅಂತಕ್ಕಂಥದ್ದು ರಚನೆಗೊಂಡಿದ್ದಂಥದ್ದು. ಸೊ ಅದರ ಇತಿಹಾಸ ಸಾಕಷ್ಟಿದೆ. ಸೊ ಅದನ್ನು ಅರ್ಥಕೊಂಡು ನಾವು ಇದನ್ನು ಏನು ಮಾಡಬೇಕು, ಪ್ರತಿ ವರ್ಷವೂ ಆಚರಣೆ ಮಾಡಬೇಕು. ಮುಂದಿನ ಕಾರ್ಯಕ್ರಮ ಹೀಗಿದೆ.
ಕಾರಣ, ಬದುಕಿಗಿಂತ ಭಾಷೆ ದೊಡ್ಡದು. ಆ ಭಾಷೆ ಇರುವ ಕಾರಣಕ್ಕಾಗಿ ಇವತ್ತು ನಾವು ಕರ್ನಾಟಕದಲ್ಲಿ ಒಂದು ಬದುಕನ್ನು ಕಟ್ಕೊಂಡಿದ್ದೇವೆ. ಅಂತಹ ಬದುಕನ್ನ ಕೊಟ್ಟಿರುವಂತಹ ಕನ್ನಡಾಂಬೆಯ ಒಂದು ಜನ್ಮದಿನ ಸುದಿನ. ಬ್ರಿಟಿಷರು ಭಾರತವನ್ನ ಆಡಳಿತ ನಡೆಸಿದ್ರು. ಕರ್ನಾಟಕವನ್ನು ಕೂಡ ಅರಿದು ಹಂಚುವಂತಹ ಒಂದು ಪ್ರಯತ್ನಗಳು ನಡೆದೋಗಿದ್ದು, ಐದು ಪ್ರಾಂತ್ಯಗಳಾಗಿದ್ದು. ಆ ಐದು ಪ್ರಾಂತ್ಯಗಳ ನೆಲೆಯಲ್ಲಿ ಅನೇಕ ರೀತಿಯ ಹೋರಾಟಗಳನ್ನ ನಡೆಸಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರದ ದಿನಗಳಲ್ಲಿ ಕನ್ನಡ ನಾಡಿನಾದ್ಯಂತ ಹೋರಾಟಗಳು ಜಾಸ್ತಿ ಆದವು. ಮೇ ಏಳನೇ ಎರಡನೇ ತಾರೀಕು, ಮೇ ಎರಡು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಇನ್ನೂ ಕೂಡ ಕರ್ನಾಟಕ ಒಂದಾಗದೇ ಇರುವಂತಹ ಒಂದು ದಿನದಲ್ಲಿ ನಮ್ಮ ಕುವೆಂಪುರವರು ಅಖಂಡ ಕರ್ನಾಟಕ ಅನ್ನುವಂತಹ ಒಂದು ಪದ್ಯವನ್ನು ಬರೀತಾರೆ. ಆ ಆ ಸನ್ನಿವೇಶ ಸಂಭ್ರಮ, ಆ ಸನ್ನಿವೇಶವನ್ನು ನೋಡ್ಕೊಂಡಂತೆ. ಆಮೇಲೆ ಆ ಹೋರಾಟದ ಒಂದು ಪ್ರತಿಫಲವಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕರ್ನಾಟಕ ಏಕೀಕರಣ ಆಗ್ತದೆ. ಸಾವಿರದ ಒಂಬೈನೂರ ಬಂದಂತಹ ಸಂದರ್ಭದಲ್ಲಿ ಇವತ್ತು ನಾವು ಇಡೀ ಕನ್ನಡ ನಾಡಿನಾದ್ಯಂತ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಒಂದು ಸಂಭ್ರಮಾಚರಣೆಯ ಸುದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಇಂದಿನ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ವತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸನ್ನಿವೇಶದಲ್ಲಿ ನಮ್ಮ ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾರೆ.
ನನ್ನ ಹೆಸರು ಪ್ರೇಕ್ಷಾ.
ನನ್ನ ಹೆಸರು ಲಯ.
ವಿದ್ಯಾವಾಹಿನಿ ವಿದ್ಯಾರ್ಥಿಗಳು. ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿರಿದಿದೆ ಅದರ ಅರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ ಎಂಬ ನಿಸಾರ್ ಅಹಮದ್ ರವರು ಮಾತಿನಂತೆ ಕನ್ನಡ ಎಂಬುದು ಬರೀ ಭಾಷೆಯಲ್ಲ, ಅದು ಉಸಿರು, ಜೀವನ.
ಸಾವಿರದ ಒಂಬೈನೂರ ಐವತ್ತಾರರ ಮುಂಚೆ ಕನ್ನಡ ಭಾಷೆ ಮಾತನಾಡುವ ಜನರು ಬೇರೆ ಬೇರೆ ಪ್ರದೇಶಗಳಾದಂತಹ ಹಳೆಯ ಮೈಸೂರು ರಾಜ್ಯ, ಬಾಂಬೆ ಪ್ರಾಂತ್ಯ, ಮದ್ರಾಸ್ ಪ್ರಾಂತ್ಯ ಹಾಗೂ ಹೈದರಾಬಾದ್ ಸಂಸ್ಥಾನಗಳಲ್ಲಿ ಚದುರಿ ಹೋಗಿದ್ದರು. ಕನ್ನಡ ಭಾಷಿಗರು ಇರುವ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಕನ್ನಡಿಗರನ್ನು ಏಕೀಕರಣಗೊಳಿಸಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯ ಎಂದು ರಚಿಸಿದ ಸುದಿನ ಆ ನಂತರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಮೈಸೂರು ರಾಜ್ಯ ಎಂಬ ಹೆಸರನ್ನು ಕನ್ನಡಿಗರ ನಾಡು, ಕನ್ನಾಡು, ಕನ್ನಡ ನಾಡು, ಕರ್ನಾಟಕ ಎಂದು ಕರೆಯಲ್ಪಟ್ಟಿತು. ಆ ದಿನದಿಂದ ಪ್ರತಿ ವರ್ಷ ನವೆಂಬರ್ ಒಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಕನ್ನಡ ರಾಜ್ಯೋತ್ಸವವು ಕೇವಲ ಒಂದು ದಿನದ ಹಬ್ಬವಲ್ಲ, ಅದು ಕನ್ನಡ ನುಡಿಯ, ಸಂಸ್ಕೃತಿಯ ಮತ್ತು ನಮ್ಮ ಅಸ್ತಿತ್ವದ ಸಂಭ್ರಮ. ನಮ್ಮ ಮಾತೃಭಾಷೆಯ ಸುವಾಸನೆ, ನಾಡಿನ ಸಂಸ್ಕೃತಿ, ಶೌರ್ಯ, ಶ್ರದ್ಧೆ ಇವೆಲ್ಲವನ್ನು ಸಂಭ್ರಮದಿಂದ ಆಚರಿಸುವ ಈ ಕ್ಷಣದಲ್ಲಿ ಎಲ್ಲ ಕನ್ನಡಿಗರ ಹೃದಯದಲ್ಲಿ ಒಂದೇ ಧ್ವನಿಯಿಂದ ಪ್ರಾರ್ಥಿಸೋಣ. ನಾಡಗೀತೆ ಹಾಡಲು ಸ್ವಾಗತಿಸೋಣ ವಿದ್ಯಾನಿಧಿ ವಿದ್ಯಾರ್ಥಿಗಳಾದಂತಹ ಖುಷಿ ಶರ್ಮಾ ಮತ್ತು ಸಂಗಡಿಗರು.
ಹಳ್ಳಿಯ ಕಳೆದು ತಾಯಿ ತುಂಗಾ ನದಿಯ ದಾಟಿ ಒಂಬತ್ತು ಮೈಲಿಗಳ ದೂರದಲ್ಲಿ ನಮ್ಮೂರು ಕುಪ್ಪಳ್ಳಿ. ತೀರ್ಥಹಳ್ಳಿಯ ಕಳೆದು ತಾಯಿ ತುಂಗಾ ನದಿಯ ದಾಟಿ ಒಂಬತ್ತು ಮೈಲಿಗಳ ದೂರದಲ್ಲಿ ನಮ್ಮೂರು ಕುಪ್ಪಳ್ಳಿ. ಊರೆಲ್ಲ ನಮ್ಮ ಮನೆ, ನಮ್ಮ ಕಡೆ ಊರೊಂದರೊಂದೇ ಮನೆ. ಪಡುಬೆಟ್ಟಗಳ ನಾಡು, ಕಿಕ್ಕಿರಿದ ಮಲೆನಾಡು, ಎತ್ತ ನೋಡಿದಳತ್ತ ಸಿರಿ ಹಸಿರು, ಇದು ನಮ್ಮೂರು ಕುಪ್ಪಳ್ಳಿ. ಕುವೆಂಪು ಅವರ ನಾಡಗೀತೆಯನ್ನು ನಾವೆಲ್ಲ ತುಂಬ ಭಾವ ಪೂರ್ಣವಾಗಿ ಹೇಳಿದ್ದೀವಿ. ಕುವೆಂಪು ಅವರು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಜನಿಸಿದಂಥವ್ರು, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಅವರು ತೀರ್ಕೊಂಡಂಥವ್ರು. ತೊಂಬತ್ತು ವರ್ಷ ಬದುಕಿದರು. ಈ ತೊಂಬತ್ತು ವರ್ಷದ ತುಂಬು ಜೀವನದಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಈ ಗೀತೆಯನ್ನ ಏಳು ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬರೀತಾರೆ. ದಯಮಾಡಿ ಇದು ತುಂಬಾ ವಿಶೇಷವಾದದ್ದು. ಯಾಕೆ ಅಂತ ಹೇಳಿದ್ರೆ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಅವ್ರು ಹುಟ್ಟಿದ್ದು, ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಬರೀತಾರೆ. ಅಂದ್ರೆ ಕುವೆಂಪು ಅವರು ಇದು ಬರೆದಾಗ ಅವ್ರಿಗೆ ಇಪ್ಪತ್ನಾಲ್ಕು ವರ್ಷ. ಈ ನಾಡಗೀತೆಯನ್ನು ಕುವೆಂಪು ಬರೆದದ್ದು ಇಪ್ಪತ್ನಾಲ್ಕು ವರ್ಷದ ಕುವೆಂಪು ಎಂಥ ಅದ್ಭುತವಾದ ಗೀತೆ ಕೊಟ್ಟರು. ತಾವೆಲ್ಲರೂ ಒಂದು ಜೋರು ಚಪ್ಪಾಳೆಯೊಂದಿಗೆ ಕುವೆಂಪು ಅವರನ್ನ ಸ್ಮರಣೆ ಮಾಡ್ಕೊಳ್ತಾ ಅಂತ ಹೇಳ್ತಾ,
ನಮಸ್ಕಾರಗಳು. ಇಂದು ನಾವು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲು ನೆರೆದಿದ್ದೇವೆ. ಸರ್ವರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ವಿದ್ಯಾವಾಹಿನಿ ಸಮೂಹ ಸಂಸ್ಥೆಯ ಗೌರವ ನಿರ್ದೇಶಕರು ಶ್ರೀಮತಿ ನಾಗಪ್ರಿಯಾ ಮೇಡಂ ರವರಿಗೆ ಸಂಸ್ಥೆಯ ವತಿಯಿಂದ ಸ್ವಾಗತವನ್ನು ಬಯಸುತ್ತೇವೆ.
ನಿನ್ನ ಕೈ ಅರಿದು ಹಂಚಿ ಹೋಗಿದ್ದಂತಹ ಕರ್ನಾಟಕದ ಎಲ್ಲ ಪ್ರದೇಶಗಳನ್ನ ಒಂದುಗೂಡಿಸಿದಂತಹ ಶ್ರೇಷ್ಠ ದಿವಸ, ಕರ್ನಾಟಕ ಅಂತ ಹೇಳಿ ಹೆಸರಾದಂತಹ ಒಂದು ಶ್ರೇಷ್ಠ ದಿವಸ ಇವತ್ತು. ಕರ್ನಾಟಕ ರಾಜ್ಯದ ಉತ್ಸವಾಚರಣೆಯಲ್ಲಿ ಪುಷ್ಪಾರ್ಚನೆಯನ್ನ
ಸುಲಿದ ಬಾಳೆಯ ಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಸುಖೋಷ್ಣ ಸ್ಥಿತಿಯಲ್ಲಿರುವ ಹಾಲಿನಂದದಿ. ಅಂದ್ರೆ ಕನ್ನಡ ಭಾಷೆ ಎನ್ನುವುದು ಕಲಿಯೋದಿಕ್ಕೆ ಸುಲಭವಾದುದು, ಅರ್ಥ ಮಾಡ್ಕೊಳ್ಳಿಕ್ಕೆ ಸುಲಭವಾದುದು, ಅರ್ಥೈಸಿಕೊಂಡು ರಸಸ್ವಾದವನ್ನು ಮಾಡಲಿಕ್ಕೆ, ಕನ್ನಡ ಭಾಷೆಯ ಸೊಗಡನ್ನು ಸವಿಲಿಕ್ಕೆ ಅತ್ಯಂತ ಸುಲಭ ಸರಳವಾದಂತಹ ಒಂದು ಭಾಷೆ ಅನ್ನುವ ನೆಲೆಯಲ್ಲಿ ಕನ್ನಡದ ಭಾಷೆಯ ಮಹತ್ವವನ್ನು ಸಾರಿದ್ದಾರೆ.
ದಕ್ಷಿಣ ಭಾರತದ ಏಕೈಕ ರಾಜ್ಯ ಅಂದ್ರೆ ಕನ್ನಡ. ಒಂದ್ ಕಡೆ ನಾವು ಮಹಾರಾಷ್ಟ್ರದವ್ರಿಗೂ ಇರಬೇಕು, ಒಂದ್ ಕಡೆ ಆಂಧ್ರ ಪ್ರದೇಶದಲ್ಲಿ ಎರಡು ಭಾಗ ಆಗೋಯ್ತು, ಒಂದ್ ಕಡೆ ತಮಿಳುನಾಡು, ಒಂದ್ ಕಡೆ ಕೇರಳ, ಒಂದ್ ಕಡೆ ಗೋವಾ. ನೋಡಿ, ಬಹಳ ವಿಶೇಷವಾದಂಥ ಒಂದು ರಾಜ್ಯ ಅಂದ್ರೆ ಕನ್ನಡ ನಾಡು. ಈ ಕನ್ನಡ ನಾಡನ್ನ ಸಾವಿರದ ಒಂಬೈನೂರ ಐವತ್ತ ಆರು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ಅಂತ ಹೇಳಿ ಹೆಸರಾಯಿತು.
ಅದಕ್ಕೆ ಹೆಸರನ್ನ ಅನೌನ್ಸ್ ಮಾಡಿದಂಥವ್ರು ಅವತ್ತಿನ ಮುಖ್ಯಮಂತ್ರಿಗಳಾದಂಥ ದೇವರಾಜ ಅರಸು ಅವರು. ದಯಮಾಡಿ ತಾವೆಲ್ಲರೂ ಕೂಡ, ಯಾಕೆಂತ ಹೇಳಿದ್ರೆ ಆ ದಿವಸ ಪವಿತ್ರವಾದದ್ದು, ಒಂದು ಜೋರು ಚಪ್ಪಾಳೆಯನ್ನ, ಯಾಕೆಂತಂದ್ರೆ ಮೈಸೂರು ರಾಜ್ಯ ಅನ್ನುವುದು ಹೋಗಿ ಕರ್ನಾಟಕ ಅನ್ನುವಂಥ ಎಲ್ಲರೂ ಒಪ್ಪುವಂಥ, ಯಾಕೆಂದ್ರೆ ಇದು ತುಂಬಾ, ಯಾಕೆಂದ್ರೆ ಸಾವಿರದ ಒಂಬೈನೂರ ಐವತ್ತಾರರಿಂದ ಎಪ್ಪತ್ಮೂರರವರೆಗೂ ಇದು ಹೋರಾಟ ಇತ್ತು. ಉತ್ತರ ಕರ್ನಾಟಕದಲ್ಲಿ ಕನ್ನಡವನ್ನು ಉದ್ಧರಿಸಿದ ಪುಣ್ಯಪುರುಷ ರಾಹಾ ದೇಶಪಾಂಡೆ ಅವರು. ಎಲ್ಲರೂ ಕೂಡ ಕುವೆಂಪು, ಬೇಂದ್ರೆ, ಮಾಸ್ತಿ, ಶಿವರಾಮ್ ಕಾರಂತರು, ಏನ್ ನೀವೆಲ್ಲ ನೋಡಿದ್ರೆ ಇವರೆಲ್ಲರೂ ಕೂಡ ಕನ್ನಡವನ್ನು ಕಟ್ಟುವುದರಲ್ಲಿ, ಯಾಕೆಂತಂದ್ರೆ ಹಿಂದಣ ಹೆಜ್ಜೆಯನ್ನು ಅರಿತಲ್ಲದೆ ನಿಂತ ಹೆಜ್ಜೆಯನ್ನು ಅರಿಯಬಾರದು ಎನ್ನುತ್ತಾರೆ. ಹಿಂದಣ ಹೆಜ್ಜೆ ತುಂಬಾ ಕಷ್ಟಕರವಾದ ಹೆಜ್ಜೆ. ಇವತ್ತು ನಾವು ಅಖಂಡ ಕರ್ನಾಟಕದ ಒಂದು ಚಿತ್ರಣವನ್ನು ನೋಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಇನ್ನೂ ನಿಮಗೆ ಎಪ್ಪತ್ತು ವರ್ಷದ ಬದುಕಿದೆ. ದಯಮಾಡಿ ಕನ್ನಡ ನಾಡು ಅಖಂಡವಾಗಿ ಇರಬೇಕೇ ಹೊರತು ಖಂಡ ಖಂಡವಾಗಿ ತುಂಡರಿಸುವಂತ ಮನಸ್ಸುಗಳಿಗೆ ಧಿಕ್ಕಾರ ಇರಲಿ. ಯಾಕಂದ್ರೆ ಈಗಾಗಲೇ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಇದ್ದಾರೆ. ದಯಮಾಡಿ ನಾವೆಲ್ಲರೂ ಕನ್ನಡಿಗರು, ಜೋರಾಗಿ ಹೇಳಿ, ನಾವೆಲ್ಲರೂ ನಾವೆಲ್ಲರೂ ನಾವೆಲ್ಲರೂ. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ.